ವಿಜಯಪುರದಲ್ಲಿ ದರೋಡೆಕೋರರ ಹಾವಳಿಯಿಂದ ಭಯ ಶುರುವಾಗಿದೆ. ಸಾರ್ವಜನಿಕರಿಂದಲೇ ಮಚ್ಚು ಕೋಲು ಹಿಡಿದು ರಾತ್ರಿ ಗಸ್ತು. ಯಾವ ಪರಿ ಭಯಭೀತರಾಗಿದ್ದಾರೆ ಸಾರ್ವಜನಿಕರು ಅಂತಂದ್ರೆ ಅವರೇ ಈಗ ಗಸ್ತು ತಿರುಗ್ತಾ ಇದ್ದಾರೆ. ವಿವಿಧ ಭಾಗಗಳಲ್ಲಿ ದರೋಡೆ ಯತ್ನ ಆಗ್ತಾ ಇದೆ, ಕಳ್ಳತನ ಪ್ರಕರಣ ಆಗ್ತಾ ಇದೆ, ಅಪರಿಚಿತರು ಓಡಾಡ್ತಾ ಇದ್ದಾರೆ, ಏರಿಯಾ ಜನ ಭಯಗೊಂಡಿದ್ದಾರೆ. ಭೈರವನಗರ, ಅಕ್ಕಿ ಕಾಲೋನಿ, ಘೇವರ್ಚಂದ್ ಕಾಲೋನಿ, ನಗರದ ವಾರ್ಡ್ ನಂಬರ್ 35ರಲ್ಲಿ ಜನರಿಂದ ರಾತ್ರಿ ಗಸ್ತು. ಅಪರಿಚಿತರು ಕಂಡು ಬಂದ್ರೆ ವಿವರ ಕಲೆ ಹಾಕ್ತಾ ಇದ್ದಾರೆ ಜನ. ಆಧಾರ್ ಕಾರ್ಡ್, ಮೊಬೈಲ್ ನಂಬರ್ ಪಡಿತಾ ಇದ್ದಾರೆ ಜನ. ಮಹಾರಾಷ್ಟ್ರದ ನೋಂದಣಿಯ ವಾಹನ ಕಂಡ್ರೆ ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾವ ಕೆಲಸ ಪೊಲೀಸರು ಮಾಡಿ ಜನರು ನಿರ್ಭೀತರಾಗಿರುವಂತೆ ಮಾಡಬೇಕಿತ್ತು, ಅದು ಈಗ ಜನರೇ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆಯಾ? ಹಾಗಿದ್ರೆ ಅಪರಿಚಿತರ ಓಡಾಟ ಕಂಡು ಬಂದ್ರೆ ಗಮನಿಸ್ತಾ ಇದೀವಿ ನೋಡಿ, ರಾತ್ರಿ ಗಸ್ತು ತಿರುಗ್ತಾ ಇರುವಂತಹ ಸಾರ್ವಜನಿಕರನ್ನ ತಮ್ಮ ಕುಟುಂಬವನ್ನು ಕಾಪಾಡ್ಕೊಳ್ಳೋಕೆ, ತಮ್ಮ ಏರಿಯಾ ಕಾಪಾಡ್ಕೊಳ್ಳೋಕೆ ಯಾರ್ಯಾರು ಅಪರಿಚಿತರು ಬರ್ತಾ ಇದ್ದಾರಾ ಅದನ್ನ ಗಮನಿಸೋದಕ್ಕೆ ಮಚ್ಚು ಕೋಲ್ ಹಿಡಿದು ಸಾರ್ವಜನಿಕರೇ ರಾತ್ರಿ ಗಸ್ತು ತಿರುಗ್ತಾ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ದರೋಡೆ ಯತ್ನಗಳು ನಡೀತಾ ಇದೆ, ಕಳ್ಳತನ ಪ್ರಕರಣಗಳಾಗ್ತಾ ಇದೆ. ದೃಶ್ಯಗಳಲ್ಲಿ ಒಂದ್ ಕಡೆ ನೋಡ್ತಾ ಇದೀವಿ ನಾವು CCTV ದೃಶ್ಯಾವಳಿಗಳನ್ನ. ಈ ರೀತಿ ಮನೆಯೊಳಕ್ಕೆ ನುಗ್ಗಿ ಕಳ್ಳತನ ಮಾಡಿದ್ರು ದರೋಡೆಕೋರರು. ಇಲ್ಲಾದಂತಹ ಘಟನೆ ನೋಡಿ ಬೆಚ್ಚಿ ಬಿದ್ದಿದ್ದಾರೆ ಜನ. ಇದು ಒಂದು ಪ್ರಕರಣ ಅಲ್ಲ, ಈ ರೀತಿ ಪದೇ ಪದೇ ಆಗ್ತಾ ಇರೋದ್ರಿಂದ ಅಪರಿಚಿತರು ಕಂಡು ಬಂದ್ರೆ ಸಾಕು ಅವರ ವಿವರ ಕಲೆ ಹಾಕ್ತಾ ಇದ್ದಾರೆ. ಸಾರ್ವಜನಿಕರೇ ಗಸ್ತು ತಿರುಗ್ತಾ ಇದ್ದಾರೆ. ಆಧಾರ್ ಕಾರ್ಡು, ಮೊಬೈಲ್ ನಂಬರು ಇವೆಲ್ಲ ಪಡಿತಾ ಇದ್ದಾರೆ ಯಾರಾದ್ರೂ ಅಪರಿಚಿತರು ಬಂದ್ರು ಅಂತಂದ್ರೆ. ಯಾಕಂದ್ರೆ ಇಂತಹ ಪ್ರಕರಣಗಳಿಂದ ಭಯಭೀತಗೊಂಡಿದ್ದಾರೆ ಈ ಏರಿಯಾದ ಮಂದಿ. ಪೊಲೀಸರಿಂದ ಭದ್ರತೆ ಸಿಗುತ್ತೋ ಇಲ್ವೋ ಆ ವಿಶ್ವಾಸ ಇದ್ದಂಗಿಲ್ಲ. ಹಾಗಾಗಿ ಸಾರ್ವಜನಿಕರು ತಾವೇ ಖುದ್ದು ರಾತ್ರಿ ಗಸ್ತು ಕಾಯ್ತಾ ಇದ್ದಾರೆ. ಮಹಾರಾಷ್ಟ್ರದ ನೋಂದಣಿ ವಾಹನ ಕಂಡ್ರೆ ಹೆಚ್ಚಿನ ವಿಚಾರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಬೇರೆ ರಾಜ್ಯದಿಂದ ಬಂದಂಥವರಿದ್ರೆ, ಅಪರಿಚಿತರಿದ್ರೆ ಅವರ ಬಗ್ಗೆ ಹೆಚ್ಚಿನ ನಿಗಾ ವಹಿಸ್ತಾ ಇದ್ದಾರೆ. ಎಂತ ಪರಿಸ್ಥಿತಿ ನೋಡಿ.